ಜಸ್ಟ್ ತಮಾಷೆಗೆ ಸೀರಿಯಸ್ ಆಗಬೇಡಿ, ಶಾಕ್ ಆಗಬೇಡಿ, ಇದೇನ್ರಿ ಅಂತ ಕೇಳಬೇಡಿ. ಸ್ವಲ್ಪ ಸೀರಿಯಸ್, ಒಂಚೂರು ಕಾಮಿಡಿ, ಆರೋಗ್ಯಕ್ಕೆ ಒಳ್ಳೇದು, ಸಾಧ್ಯ ಆದ್ರೆ ಅಲ್ಬಿಡಿ, ನಕ್ರಿ, ನಗ್ಬಿಡಿ.
ಜನ ಎಲ್ಲ ಥಿಯೇಟರ್ ಒಳಗೆ ಬರ್ತಾರೆ, ಫುಲ್ ಆಗುತ್ತೆ, ಲೈಟ್ ಆಫ್ ಆಗುತ್ತೆ, ಗಾಂಧೀಜಿಯಿಂದ news ರೀಲ್ ಓಪನ್ ಆಗುತ್ತೆ, ಆಗ ಮೇನ್ ಪಿಕ್ಚರು ಓಪನ್ ಆಗುತ್ತೆ.
ಬೆಳಗ್ಗೆನೆ ರಾಯರೆಡ್ಡಿ, ನಾನು ಅಲ್ಲೇ ಇದ್ದೆ, ಮುಖ್ಯಮಂತ್ರಿ ಮನೆಯಲ್ಲಿದ್ದೆ. ರಾಯರೆಡ್ಡಿ ಅವರು ಹೇಳ್ತಾ ಇದ್ರು, ಸರ್ ಒಂದು ಗ್ಲೂಕೋಸ್ ಇಟ್ಟಿರಿ, ಎಳ್ನೀರು ನೀರು ಇಟ್ಟಿರಿ, ಎಮರ್ಜೆನ್ಸಿಗೆ ಬೇಕಾಗ್ತದೆ ಅಂತ. ನಾನು ಅದೇ ಕೂತ್ಕೊಂಡು ವಾಚ್ ಮಾಡ್ತಾ ಇದ್ದೆ, ಸಾಹೇಬ್ರು ಎಳ್ನೀರು ಕುಡಿತಾರ, ಗ್ಲೂಕೋಸ್ ಕುಡಿತಾರ, ಇಲ್ಲ ನೀರು ಕುಡಿತಾರ, ನೀನು ನಂಬ್ತಿರೋ ಬಿಡ್ತಾರೋ, ಒಂದು ತುತ್ತು ನೀರು ಕುಡ್ದಿಲ್ಲ.
ಓಹೋ, ಶಪಥಗೈದ ಬಬ್ರುವಾಹನ.
ಲಕ್ಷ್ಮಿ ಅವರೇ, ನನಗನ್ಸ್ತದೆ you are the most luckiest woman of Karnataka.
Sir, ಮೊದಲನೇದಾಗಿ ನಾನು ತಮಗೆ ಅಭಿನಂದನೆ ಸಲ್ಲಿಸ್ತೀನಿ.
ವಂದನೆ, ಅಭಿನಂದನೆ.
ಬೇರೆ ಯಾರಿಗೆ ಮಾಡಿದ್ರೂ ನೆನೆಸ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ, ತಮ್ಮ ಬಗ್ಗೆ ಸ್ಮರಣೆಯನ್ನು ನಮ್ಮ ಮಹಿಳೆಯರು ಇಟ್ಕೊಂಡಿದ್ದಾರೆ. ತಾವು ಯಾವತ್ತಾದ್ರೂ ತಮ್ಮ ಫ್ಯಾಮಿಲಿ ಜೊತೆ ಏನಾದರೂ ಸ್ವಲ್ಪ ಕೂತ್ಕೊಂಡು ಎಂಜಾಯ್ ಮಾಡ್ತೀರಾ ಅಥವಾ ಬರೀ ಇದೇ ಜೀವನ ಆಗೋಯ್ತಾ ಸರ್?
ಫ್ಯಾಮಿಲಿಗೆ ಟೈಮ್ ಕೊಟ್ಟಿರೋದು ಬಹಳ ಕಡಿಮೆ.
ಒಪ್ಕೊಂಡು ಯಾವಾಗ ನಿಮ್ದು ಒಂದು ಬುಕ್ ಬರಿಬೇಕಾಗತ್ತೆ ಸರ್.
ನಮ್ಮ ವೈಯಕ್ತಿಕ
ಹಾಗಾದ್ರೆ
ನಿಮ್ಮನ್ನು ನೀವು ಅರ್ಪಣೆ ಮಾಡ್ಕೋಬೇಕು ಅನ್ನೋದಾದರೆ ಮದುವೆ ಆಗಬಾರ್ದು.
No comments.
ಕಷ್ಟ ಆಗ್ಲಿಲ್ಲ ಸರ್?
ಕಷ್ಟ ಅಂತ ಏನಲ್ಲ, ಏನೂ ಇಲ್ಲ, ಏನಿಲ್ಲ, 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 ಏನಿಲ್ಲ ಅನ್ನೋದು.
ಏನಂತೀರ?
ಕರಿಮಣಿ ಮಾಲೀಕ ನೀನಲ್ಲ.
ಏನೂ ವರ್ಕೌಟ್ ಆಗಲಿಲ್ಲ.
ಏನಂತೀರ?
ಇದು public impact, ಜನಶಕ್ತಿಯೇ ನಿರ್ಣಾಯಕ.